ಸ್ನೇಹಿತರೆ, ಈಗ ವಿಶೇಷವಾಗಿ ಪಿತೃಪಕ್ಷ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಪಿತೃಪಕ್ಷದಲ್ಲಿ ಹಾಕುವಂಥ ಒಂದು ವಿಷ್ಣು ಪಾದ ರಂಗೋಲಿಯನ್ನು ಹೇಳ್ಕೊಡ್ತೀನಿ, ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ಪಿತೃಪಕ್ಷದ ಕುರಿತು ಕೆಲವು ವಿಷಯಗಳನ್ನು ಕೂಡ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆಯಿಂದ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ ಒಂದು 15 ತಿಥಿಗಳು ನಾಳೆಯಿಂದ ಪ್ರಾರಂಭವಾಗಿ ಅಮಾವಾಸ್ಯೆ ತಿಥಿವರೆಗೂ 15 ತಿಥಿಗಳನ್ನು ನಾವು ಅಪರ ಪಕ್ಷ ಅಥವಾ ಪಿತೃಪಕ್ಷ ಅಂಥೇಳಿ ಕರಿತೇವೆ. ಚಾತುರ್ಮಾಸದಲ್ಲಿ ಈ 15 ದಿನಗಳು ಮಾತ್ರ ಪಿತೃಗಳಿಗೆ ಮೀಸಲಾಗಿ ಇರ್ತದೆ. ಈ ಸಮಯದಲ್ಲಿ ಕುತಪಕಾಲ ಅಂತ ಹೇಳಿ ಈ ಸಮಯದಲ್ಲಿ ಮಾಡಿದಂಥ ಪಿಂಡ ತಿಲೋದಕ, ಯಾರು ತಮ್ಮ ಪಿತೃಗಳನ್ನು ನೆನೆದು ಈ ತಿಲತರ್ಪಣ ಮತ್ತು ಪಿಂಡ ಪ್ರದಾನಗಳನ್ನು ಮಾಡ್ತಾರೋ ಅದು ನೇರವಾಗಿ ಹೋಗಿ ಪಿತೃಗಳಿಗೆ ಮುಟ್ಟುತ್ತದಂತ. ಅದಕ್ಕಾಗಿ ಈ ಸಮಯದಲ್ಲಿ ಪಿತೃಗಳಿಗೆ ಆರಾಧನೆ ಮಾಡಬೇಕು. ಯಾವುದೇ ಶುಭ ಕಾರ್ಯಗಳನ್ನು ಈ 15 ದಿನಗಳಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ. ಕೇವಲ ಪಿತೃಗಳನ್ನು ಕರೆದು ಅವರಿಗೆ ಊಟವನ್ನು ಹಾಕುವಂಥ ಕೆಲಸ, ಇದನ್ನು ನಾವು ಪಕ್ಷ ಮಾಡುವುದು ಅಂತ ಹೇಳ್ತೀವಿ. ಅದಕ್ಕಾಗಿ ಪಕ್ಷ ಮಾಸ ಅಂಥೇಳಿ ಈ ಒಂದು ಮಾಸಕ್ಕೆ ಕರಿತೇವೆ. ಈ 15 ತಿಥಿಗಳಲ್ಲಿ ನಾವು ಸೂರ್ಯ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇಷ್ಟರಲ್ಲಿ ಈ ಸಮಯದಲ್ಲಿ ನಾವು ಕೊಟ್ಟಂಥ ಪಿಂಡ ಮತ್ತು ತಿಲೋದಕ ಏನು ತರ್ಪಣವನ್ನು ಬಿಡ್ತೇವಲ್ಲ, ಅದು ನೇರವಾಗಿ ಪಿತೃಗಳಿಗೆ ಮುಟ್ತದಂತ. ಯಾವಾಗ ಅವರು ಹಸ್ಕೊಂಡು ಕೂತಿರ್ತಾರಂತ ಪಿತೃಗಳು ಈ ಒಂದು ಅವಧಿಯಾಗೆ ಹಾದಿ ಕಾಯ್ತಿರ್ತಾರೆ. ಈ ಸಮಯದಲ್ಲಿ ನಾವು ಅವ್ರಿಗೆ ಪಿತೃಗಳಿಗೆ ಪಿಂಡ ಮತ್ತು ತಿಲೋದಕವನ್ನು ಕೊಡ್ತೀವಲ್ಲ, ಅಂದರೆ ಬ್ರಾಹ್ಮಣರನ್ನು ಕರೆದು ಊಟಕ್ಕೆ ಹಾಕ್ತೇವೆ. ಅದು ಕೊಟ್ಟಂಥ ನಾವು ಮಾಡಿದಂಥ ಶ್ರಾದ್ದ ನೇರವಾಗಿ ಪಿತೃಗಳಿಗೆ ಮುಟ್ಟಿ ಪಿತೃಗಳು ತೃಪ್ತರಾಗ್ತಾರಂತೆ. ಯಾವಾಗ ಪಿತೃಗಳು ತೃಪ್ತರಾಗ್ತಾರೋ ನಮ್ಮ ಮನೆತನಕ್ಕೆ ಎಲ್ಲ ಒಳ್ಳೆಯದಾಗ್ತದೆ. ಆಯುಷ್ಯ, ಸಂತಾನ, ಸಂಪತ್ತು, ಈ ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವೂ ನಾವು ಕೆಲವೊಂದು ಇನ್ನೂ ಒಂದು ವಿಶೇಷವಾಗಿ ಹೇಳ್ತೇನೆ, ನಾ ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಹತ್ರ ಕೇಳಲಿಕ್ಕೆ ಬಂದವ್ರಿಗೆಲ್ಲ ಹೇಳ್ತೇವೆ, ಯಾವತ್ತೂ ಒಂದು ದೇವತಾ ಕಾರ್ಯಗಳನ್ನು ನಾವು ಏನೋ ಒಂದು ಲೋಪ ದೋಷವನ್ನು ಮಾಡಿದರೂ ಸಹ ದೇವರು ನಮಗೆ ಕ್ಷಮಿಸ್ಬಿಡ್ತಾರೆ. ಆದರೆ ಪಿತೃಗಳು ನಮ್ಮನ್ನು ಕ್ಷಮಿಸುವುದಿಲ್ಲ. ಏನಾದರೂ ನಾವು ಶ್ರಾದ್ದದಲ್ಲಿ ತಪ್ಪುಗಳನ್ನು ಮಾಡಿದಾಗ ಪಿತೃದೋಷ ಆಗ್ತದೆ. ಅದಕ್ಕಾಗಿ ಶ್ರದ್ಧೆಯಿಂದ ಮಾಡಿದರೆ ಶ್ರಾದ್ದ ಅಂಥೇಳಿ ನಾವು ಮಾಡಬೇಕಲ್ಲಪ್ಪ ಅಂತ ಅಂದ್ಕೊಂಡು ಮಾಡಬಾರ್ದು. ನಮ್ಮ ಪೂರ್ವಜರು ಅಂದರೆ ನಮ್ಮ ಹಿರಿಯರು ನಮ್ಮನ್ನು ಭೂಮಿಗೆ ತಂದರು, ಸಾಕಿದರು, ಸಲಹಿದರು. ಏನೇ ಅವ್ರು ನಮ್ಗೆ ಆಸ್ತಿ ಕೊಟ್ಟರು ಅಥವಾ ಆಸ್ತಿ ಕೊಡಲಿಲ್ವೋ ಇದೆಲ್ಲವೂ ಮುಖ್ಯ ಅಲ್ಲ.
ನಮಗೆ ಜನ್ಮವನ್ನು ಕೊಟ್ಟು ಜ್ಞಾನವನ್ನು ಕೊಟ್ಟಂಥ ನಮ್ಮ ಪಿತೃಗಳಿಗೆ ನಾವು ಮಾಡುವಂಥ ಒಂದೇ ಒಂದು ಶ್ರಾದ್ದ ನಮ್ಮ ಮುಂದಿನ ಭವಿಷ್ಯಕ್ಕೆ ಭಾಗ್ಯವನ್ನು ತಂದುಕೊಟ್ಟಂತೆ ಅಂಥೇಳಿ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತದ. ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ, ಯಾರು ಈ ಕಾಲದಲ್ಲಿ ಪಿತೃಗಳಿಗೆ ತಿಲತರ್ಪಣ ಪಿಂಡ ಪ್ರದಾನಗಳನ್ನು ಮಾಡೋದಿಲ್ವೋ ಅವರಿಗೆ ಪಿತೃಶಾಪ ಅಂದರೆ ಪಿತೃಶಾಪ ಪ್ರಾಪ್ತಿಯಾಗಿ ಅವರು ಒಂದು ಏನು ಮನೆತನ ಇರ್ತದಲ್ಲ ನಾನಾ ದೋಷಗಳಿಂದ ನರಳ್ತದಂತ. ಪಿತೃಗಳು ಹಾಕಿದಂಥ ಕೋಪದಲ್ಲಿ ಹಾಕಿದಂಥ ಶಾಪ ನಮ್ಮ ಭವಿಷ್ಯದ ಭಾಗ್ಯವನ್ನು, ವಂಶ ಅಭಿವೃದ್ಧಿಯನ್ನು ಎಲ್ಲವನ್ನ ದೂರ ಮಾಡ್ತದ ಅಂಥೇಳಿ. ಯಾವಾಗ ನಮ್ಮ ಮನೆಯಲ್ಲಿ ನಾನಾ ಥರದ ಕಾಡಾಟಗಳು ಶುರುವಾಗ್ತವೋ, ಆಗುವಂಥ ಕೆಲಸಗಳು ಆಗುವುದಿಲ್ಲವೋ, ನಮ್ಮ ಒಂದು ಮನೆತನ ಅಭಿವೃದ್ಧಿಯನ್ನು ಕಾಣುವುದಿಲ್ಲವೋ ಅಲ್ಲಿ ಪಿತೃಗಳ ಶಾಪ ಅದ ಅಂಥೇಳಿ. ಯಾವಾಗ ನಾವು ಪಿತೃಗಳಿಗೆ ಸರಿಯಾದ ರೀತಿಯಲ್ಲಿ ಪಿಂಡ ಪ್ರದಾನ ತಿಲತರ್ಪಣವನ್ನು ಕೊಡುವುದಿಲ್ವೋ, ಯಾಕಂದರೆ ಈ ಪಕ್ಷಮಾಸ ಅಂತಂದರೆ ಒಂದು ತಾಯಿ ಕಡೆ 3, ತಂದೆ ಕಡೆ 3, ಈ ರೀತಿಯಾಗಿ ತಲ್ಮಾರ್ನವ್ರಿಗೆ ಪಿಂಡ ಪ್ರದಾನ ಇರ್ತದೆ. ಈ ಶ್ರಾದ್ದ ಮಾಡೋದು ಅಂದರೆ ಅವರು ಯಾವ ಒಂದು ಮಾಸದಲ್ಲಿ ತೀರ್ಕೊಂಡಿರ್ತಾರೋ, ಯಾವ ತಿಥಿಯಲ್ಲಿ ತೀರ್ಕೊಂಡಿರ್ತಾರೋ ಅದನ್ನು ನಾವು ಶ್ರಾದ್ದ ಅಂತ ಹೇಳ್ತೀವಿ. ಇದನ್ನು ನಾವು ಪಕ್ಷ ಅಂತ ಹೇಳ್ತೇವೆ. ಈ 15 ದಿನಗಳಲ್ಲಿ ಮಾಡುವುದನ್ನು ಪಕ್ಷ ಅಂತ ಹೇಳ್ತೇವೆ. ಇದಕ್ಕೆ ಶ್ರಾದ್ದವೇ ಬೇರೆ, ಪಕ್ಷವೇ ಬೇರೆ. ಪಕ್ಷ ಮಾಸದಲ್ಲಿ ನಾವು ಮಾಡಿದಾಗ 3 ತಲೆಮಾರು ಬಂದು ಈ ತಿಲತರ್ಪಣ ಪಿಂಡ ಏನು ಪಿಂಡವನ್ನು ಕೊಡ್ತೀವಿ, ತಿಲತರ್ಪಣವನ್ನು ಕೊಡ್ತೀವಿ, 3 ತಲೆಮಾರಿನವ್ರಿಗೆ ಮುಟ್ಟುತ್ತದೆ. ನಾವು ಶ್ರಾದ್ದವನ್ನು ಮಾಡ್ತೇವೆ ಅಂತಂದಾಗ ಅಂದರೆ ಯಾವ ಮಾಸದಲ್ಲಿ ತೀರ್ಕೊಂಡಿರ್ತಾರೋ ಅದನ್ನು ನಾವು ಶ್ರಾದ್ದ ಅಂತ, ಕೇವಲ ಅದು ಪರ್ಸ್ನಲ್ ಆಗಿ ಅವರಿಗೆ ಮುಟ್ಟುತ್ತದೆ. ಇದು 3 ತಲೆಮಾರು, ಹೆಂಡತಿ ಕಡೆ 3 ತಲೆಮಾರು, ಗಂಡನ ಕಡೆ 3 ತಲೆಮಾರು ಅಂತ ಹೇಳ್ತೇವೆ. ಅದಕ್ಕೆ ಪಕ್ಷ ಅಂತ ಹೇಳಿ. ಮಕ್ಕಳು ಮೊಮ್ಮಕ್ಕಳು ತಮ್ಮ ಅವರ ಭವಿಷ್ಯ ಮುಂದೆ ಒಳ್ಳೆಯದಾಗಬೇಕು ಅಂದರೆ ಈ ಪಿತೃಪಕ್ಷ ಏನು ಬಂದದಲ್ಲ, ಈ ಪಕ್ಷ ಮಾಸದಲ್ಲಿ ನಾವು ಪಕ್ಷವನ್ನು ಸರಿಯಾದ ರೀತಿಯಲ್ಲಿ ಶ್ರಾದ್ದವನ್ನು ಮಾಡಿದಾಗ ಮಾತ್ರ ನಮ್ಮ ಮನೆತನಕ್ಕೆ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಯಾಕೆ ಈ ಸಮಯದಲ್ಲೇ ಈ ಒಂದು ಮಾಡಬೇಕು? ಅದಕ್ಕೂ ಕೂಡ ಒಂದು ವಿಶೇಷತೆ ಅದ. ಪೂರ್ಣ ವಿವರವಾಗಿ ಒಂದೊಂದನ್ನೇ ಬಿಡಿಸಿ ಹೇಳ್ತಾ ಹೋಗ್ತೀನಿ, ರಂಗೋಲಿಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಪಿತೃಗಳಿಗೆ ಸ್ಮರಣೆಯನ್ನು ಮಾಡ್ತಾ ರಂಗವಲ್ಲಿಯನ್ನು ಹಾಕಿ ಅವ್ರಿಗೆ ಮೋಕ್ಷವನ್ನು ಕರುಣಿಸ್ಲಿಕ್ಕೆ ಬೇಡಿಕೊಂಡು ಆ ರಂಗವಲ್ಲಿಯನ್ನು ಸಹ ಹಾಕಿ ಒಂದು ಶ್ಲೋಕವನ್ನು ಸಹ ಹೇಳ್ಕೊಡ್ತೀನಿ, ಬರ್ರಿ.
ವಿಷ್ಣು ಪಾದ ರಂಗೋಲಿ ನಿತ್ಯ ಹಾಕೋದ್ರಿಂದ ಈ ಪಕ್ಷಮಾಸದಲ್ಲಿ ಹಾಕಿ ಸ್ಮರಣೆಯನ್ನು ಮಾಡಿರಿ. ಭಾಳ ಸರಳದ ರಂಗೋಲಿ. ಒಂದು ಗೆರೆಯನ್ನು ಎಳೆದು ಈ ರೀತಿಯಾಗಿ ಇಷ್ಟನ್ನು ಮಾಡ್ಕೊಳ್ಬೇಕು. ಈಗ ಬೆರಳನ್ನು ಮಾಡ್ಕೊಳ್ಬೇಕು. ಬೆರಳಲ್ಲಿ ಶಂಖ, ಚಕ್ರ, ಪದ್ಮ, ಸ್ವಸ್ತಿಕ ಮತ್ತು ನಕ್ಷತ್ರ, ಸೂರ್ಯ, ಚಂದ್ರ ಈ ರೀತಿಯಾಗಿ. ಈಗ ಶಂಖ, ಚಕ್ರ, ಪದ್ಮ, ಗದ ಎಲ್ಲವನ್ನ ಹಾಕ್ಕೊಳ್ಬೇಕಾಗ್ತದೆ. ವಿಷ್ಣುವಿನ ಲಾಂಛನವಾದಂಥ ಆನೆ, ಅಂಬಾರಿ, ಆಕಳು, ಆಕಳುಕರು, ಸೂರ್ಯ, ಚಂದ್ರ, ಪದ್ಮ, ದಶಾವತಾರ ಸ್ಮರಣೆ ಎಲ್ಲವನ್ನ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನ ಹಾಕ್ಕೊಂಡು ತುಳಸಿ ಕಟ್ಟೆಯನ್ನು ಹಾಕ್ಕೊಳ್ಬೇಕು. ತಂತಿ, ಬೇರಿ ಎಲ್ಲವನ್ನ ಹಾಕ್ಕೊಳ್ಬೇಕು. ಪತಾಕೆಯನ್ನು ಹಾಕ್ಕೊಳ್ಬೇಕು. ಅಷ್ಟದಳ ಕಮಲವನ್ನು ಹಾಕ್ಕೊಳ್ಬೇಕು, ವಜ್ರವನ್ನು ಹಾಕ್ಕೊಳ್ಬೇಕು, ಮತ್ತು ಪದ್ಮವನ್ನು ಹಾಕ್ಕೊಳ್ಬೇಕು, ಕೌಸ್ತುಭವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಹಾಕೊಂಡ್ಮೇಲೆ ಬ್ರಹ್ಮದೇವರ ಸ್ಮರಣೆಯನ್ನು ಮಾಡ್ತಾ ಸಹಸ್ರದಳ ಕಮಲವನ್ನು ಸಹ ನಾವು ಹಾಕ್ಕೊಳ್ಬೇಕಾಗ್ತದೆ. ಎಲ್ಲಿ ವಿಷ್ಣು ದೇವರಿರ್ತಾರೋ ಅಲ್ಲಿ ಬ್ರಹ್ಮದೇವರಿರ್ತಾರೋ, ಎಲ್ಲಿ ಬ್ರಹ್ಮದೇವರಿರ್ತಾರೋ ಅಲ್ಲಿ ನಾವು ಸಾಕ್ಷಾತ್ ಶಿವನು ಕೂಡ ಇರ್ತಾನಂತೆ. ಅದಕ್ಕಾಗಿ ಒಂದು ಸಹಸ್ರದಳ ಕಮಲವನ್ನು ಹಾಕಿ ಈ ಮೂವರು ನಮಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಬೇಕು ನಮಗೆ. ಬ್ರಹ್ಮದೇವರು ಹುಟ್ಟಾದರೆ ವಿಷ್ಣು ದೇವರು ಪಾಲನೆಗಾಗಿ ಬೇಕು ನಮಗೆ. ನಂತರ ಶಿವ ದೇವರ ಎಡಭಾಗದಲ್ಲಿ ಶಂಖ, ಬಲಭಾಗದಲ್ಲಿ ಚಕ್ರವನ್ನು ಹಾಕಿ ನಂತರ ಗದಾ, ಪದ್ಮ ಎಲ್ಲವನ್ನ ಮಾಡ್ಕೊಳ್ಬೇಕಾಗ್ತದೆ. ಪೂರ್ಣ ಹಾಕಿದ ಮೇಲೆ ಈ ರೀತಿಯಾಗಿ ಪೂರ್ಣ ಹಾಕಿ ಈ ರೀತಿಯಾಗಿ ವಿಷ್ಣು ಪಾದವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಕೊಂಡು ಶ್ಲೋಕ ಪಾರಾಯಣ ಮಾಡಬೇಕು. ಬಹಳನೇ ಸರಳದ ಶ್ಲೋಕ. ನಾ ಈ ವಿಡಿಯೋ ಕೆಳಗೆ ಕೂಡ ನಿಮಗೆ ಶ್ಲೋಕವನ್ನು ಹಾಕಿರ್ತೀನಿ. ಶ್ರೀ ವಿಷ್ಣು ಪಾದಸ್ತುತಿ. ಯದೀಯಮಾಶ್ರಿತಂ ಪದಂ ಸಮಸ್ತ ಪಾಪನಾಶಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ವಿಘ್ನನಾಶಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ದುಃಖನಾಶನಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಪುಣ್ಯದಾಯಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಸೌಖ್ಯದಾಯಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಭಾಗ್ಯದಾಯಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿ ಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪರಂ ಸಮಸ್ತ ಶಾಸ್ತ್ರಬೋಧಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿ ಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಕಾರ್ಯಸಿದ್ಧಿದಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿ ಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ದೇವತೋಷಕಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿ ಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪರಂ ಸಮಸ್ತ ಸಿದ್ಧಿಮುಕ್ತಿದಂ ಸವಿಷ್ಣುರಾತ್ಮ ಸತ್ಪದೇ ಸುಭುಕ್ತಿ ಮಾಶು ಮೇ ದಿಶೇತ್. ಯತಿಃ ಸತ್ಯಾತ್ಮಪದಭಾಕ ಅಭವದ್ವಿಷ್ಣು ಪಾದಭಾಕ ತದುಕ್ತ ಪದಭಾಕ ಯಸ್ತು ನಃ ಭವೇದ್ವಿಷ್ಣು ಪಾದಭಾಕ ಇತಿ ಶ್ರೀ ವಿಷ್ಣು ಪಾದಸ್ತೋ ಸಂಪೂರ್ಣಂ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಇಷ್ಟು ಸರಳವಾಗಿರುವ ಸ್ತೋತ್ರವನ್ನು ಹೇಳ್ಕೊಟ್ಟೇನಿ.
ಇನ್ನು ಈ ಪಕ್ಷಮಾಸದ ಬಗ್ಗೆ ನಿಮಗೇನಾದರೂ ಸಂಶಯಗಳಿದ್ದರೆ, ಪ್ರಶ್ನೆಗಳಿದ್ದರೆ ಅದನ್ನು ನನಗೆ ಕಮೆಂಟ್ಸ್ ಮೂಲಕ ಬರೆದು ಕಳಿಸಿದರೆ, ಅಂದರೆ ಕಮೆಂಟ್ಸ್ನಲ್ಲಿ ಹಾಕಿದರೆ ನಾನು ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು, ಅದು ಹೆಂಗಿರಬೇಕು ನಿಮ್ಮ ಪ್ರಶ್ನೆಗಳು ಅಂದರೆ ಇನ್ನೂ 4 ಮಂದಿಗೆ ಆ ಒಂದು ಉತ್ತರ ದೊರಕಿರಬೇಕು, ಆ ರೀತಿಯಾಗಿ ಇರಬೇಕು. ಆ ರೀತಿ ಇದ್ದಂಥ ಎಲ್ಲ ಪ್ರಶ್ನೆಗಳಿಗೂ, ಅಂದರೆ ಈ ಪಕ್ಷಮಾಸದ ಬಗ್ಗೆ ನಿಮಗೆ ಏನಾದರೂ ಅನುಮಾನಗಳಿದ್ದರೆ, ಏನಾದರೂ ಪ್ರಶ್ನೆಗಳಿದ್ದರೆ ಅವುಗಳನ್ನು ನಾನು ಉತ್ತರ ಮೂಲಕ ಖಂಡಿತವಾಗಿಯೂ ಎಲ್ರಿಗೂ ತಿಳಿಯುವಂತೆ ತಿಳಿಸ್ಕೊಡ್ತೀನಿ. ನಿಮ್ಮ ಪ್ರಶ್ನೆಗಳು ಏನೇ ಇದ್ದರೂ ಕೂಡ ಈ ಪಕ್ಷಮಾಸದ ಬಗ್ಗೆ ನನಗೆ ಕಮೆಂಟ್ಸ್ ಮೂಲಕ ಹಾಕ್ರಿ, ನಾನು ಎಲ್ರಿಗೂ ಉತ್ತರವನ್ನು ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.